ತುಮಕೂರು ಜಿಲ್ಲೆಯ ಹೆಬ್ಬೂರು ಹೋಬಳಿ ಹೊನ್ನೇನಹಳ್ಳಿ ಗ್ರಾಮದಲ್ಲಿ ಭೂನೀಳ ಮನೋಹರ ಶ್ರೀ ಲಕ್ಷ್ಮೀ ರಂಗನಾಥ ಸ್ವಾಮಿ ದೇವಸ್ಥಾನದ ಜೀರ್ಣೋದ್ಧಾರ ಸಂಪ್ರೋಕ್ಷಣೆ ಪ್ರತಿಷ್ಠಾಪನಾ ಮಹೋತ್ಸವ ಕಾರ್ಯಕ್ರಮವನ್ನು ಮಾಜಿ ಪ್ರಧಾನಿ ಎಚ್ಡಿ ದೇವೇಗೌಡ ಅವರ ಸಮ್ಮುಖದಲ್ಲಿ ಅದ್ದೂರಿಯಾಗಿ ಆಚರಣೆ ಮಾಡಲಾಯಿತು. ಇತಿಹಾಸ ಪ್ರಸಿದ್ಧ 600 ವರ್ಷದ ಚೋಳರಾಜರು ನಿರ್ಮಾಣ ಮಾಡಿದ್ದಂತಹ ಭೂನೀಳ ಮನೋಹರ ಶ್ರೀ ಲಕ್ಷ್ಮೀ ರಂಗನಾಥ ಸ್ವಾಮಿ ದೇವಸ್ಥಾನದ ಜೀರ್ಣೋದ್ಧಾರ ಸಂಪ್ರೋಕ್ಷಣೆ ಪ್ರತಿಷ್ಠಾಪನಾ ಮಹೋತ್ಸವ ಕಾರ್ಯಕ್ರಮ ಫೆಬ್ರವರಿ 21 ಭಾನುವಾರದಿಂದ ಪ್ರಾರಂಭಗೊಂಡು 25ನೇ ಫೆಬ್ರವರಿ ಗುರುವಾರದವರೆಗೆ ನಡೆಯುತ್ತವೆ. ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಯಾಗಿ ಆಗಮಿಸಿದ ಮಾಜಿ ಪ್ರಧಾನಿ ಎಚ್ಡಿ ದೇವೇಗೌಡ ಅವರು ಧಾರ್ಮಿಕ ಕಾರ್ಯಕ್ರಮಗಳು, ವಿಧಿವಿಧಾನಗಳ ಆಚರಣೆಯಲ್ಲಿ ತುಮಕೂರು ಗ್ರಾಮಾಂತರ ಶಾಸಕ ಡಿಸಿ ಗೌರಿಶಂಕರ್ ಅವರ ತಂದೆ ಚನ್ನಿಗಪ್ಪನವರಂತೆ ನಡೆದುಕೊಂಡು ಬರುತ್ತಿದ್ದಾರೆ. ಅವರಿಗೆ ಒಳ್ಳೆಯದಾಗಲಿ ಎಂದು ಹೇಳಿದರು. ನಾನೊಬ್ಬ ಸಾಮಾನ್ಯ ರೈತನ ಮಗ, ಡಿಪ್ಲೊಮೊ ಪಾಸ್ ಮಾಡಿದ್ದೇನೆ. ಜೀವನಕ್ಕೆ ಏನಾದರೂ ಆಧಾರ ಮಾಡಿಕೊಳ್ಳಬೇಕು ಎಂಬ ಉದ್ದೇಶದಿಂದ ಸಣ್ಣ ಪುಟ್ಟ ಗುತ್ತಿಗೆದಾರರಾಗಿ ಕೆಲಸ ಮಾಡುತ್ತಿದ್ದೆ. ವಿಧಿಯ ಆಟದಿಂದ ನಾನು ಚುನಾವಣೆಗೆ ನಿಲ್ಲಲೇಬೇಕಾದ ಪರಿಸ್ಥಿತಿ ಒದಗಿ ಬಂತು ಎಂದರು.
ರಂಗನಾಥನ ಸಾನ್ನಿಧ್ಯದಲ್ಲಿ ನಾನು ನಿಂತು ಮಾತಾಡುವಾಗ ನನ್ನ ಅನುಭವವನ್ನೇ ಹೇಳ್ತೇನೆ. ಮಾತಾಡೋದು ತುಂಬ ವಿಷಯ ಇದೆ ರಾಜಕಾರಣದ ಬಗ್ಗೆ. ಇದನ್ನು ರಾಜಕೀಯ ವೇದಿಕೆಯಾಗಿ ನಾನು ಕನ್ವರ್ಟ್ ಮಾಡಲ್ಲ. ನಾನು ಸಾಮಾನ್ಯ ರೈತನ ಮಗ. ನಾನು ಡಿಪ್ಲೊಮಾ ಪಾಸ್ ಮಾಡಿದ ಮೇಲೆ ಸರ್ಕಾರಿ ಕೆಲಸಕ್ಕೆ ಸೇರಬಾರ್ದು ಅನ್ನೋ ಕಾರಣ ಬೇರೆ. ಆಗ ನಡೀತಾ ಇತ್ತು ಆಗಿನ ಕಾಲದಲ್ಲಿ. ನನಗೆ ಸರಿದೂಗಲಿಲ್ಲ ಅದು. ಜೀವನಕ್ಕೆ ಏನಾದರೂ ಮಾರ್ಗ ಮಾಡಬೇಕು ಅಂತ ಸಣ್ಣ ಸಣ್ಣ ಕಾಂಟ್ರಾಕ್ಟ್ಗಳು ಮಾಡ್ತಾ ಇದ್ದೆ. ಅದು ವಿಧಿಯ ಆಟ ಅಂತ ಹೇಳ್ತಾರೆ. ನಾನು ಚುನಾವಣೆಗೆ ನಿಲ್ಲಲೇಬೇಕಾದಂಥ ಸನ್ನಿವೇಶ.
ತಾಲೂಕು ಪಂಚಾಯಿತಿ ಚುನಾವಣೆಯಲ್ಲಿ ನಿಂತು ನನ್ನ ಜೊತೆಯಲ್ಲಿ 4 ಜನರನ್ನ ಗೆಲ್ಲಿಸಿದ್ದೇನೆ. ದೈವದ ಪ್ರೇರಣೆಯಿಂದ ಅನೇಕ ಚುನಾವಣೆಗಳನ್ನ ಎದುರಿಸಬೇಕಾಗಿ ಪರಿಸ್ಥಿತಿ ಬಂತು ಎಂದರು. ನಮ್ಮ ತಂದೆಯವರು ನಾವು ಚಿಕ್ಕವರಿದ್ದಾಗ ಪ್ರತಿ ಶ್ರಾವಣ ಶನಿವಾರದಂದು ನಮ್ಮನ್ನು ಹೆಗಲ ಮೇಲೆ ಕೂರಿಸಿಕೊಂಡು ಶ್ರೀ ರಂಗನಾಥನ ಬೆಟ್ಟಕ್ಕೆ ಕರೆದುಕೊಂಡು ಹೋಗುತ್ತಿದ್ದರು ಎಂದು ಬಾಲ್ಯದ ನೆನಪುಗಳನ್ನ ನೆನಪು ಮಾಡಿಕೊಂಡರು.
ನಾನು ತುಂಬ ಸ್ವಲ್ಪ ಹಠವಾದಿ. 1960ರಲ್ಲಿ ತಾಲೂಕ್ ಪಂಚಾಯತಿಯ ಚುನಾವಣೆ, 38,000 ಕ್ಷೇತ್ರ ಅದು. ನಾನು ಗೆಲ್ಲದಷ್ಟೇ ಅಲ್ಲ, ನಮ್ಮ ಹೋಬಳಿ 4 ಜನ ಗೆಲ್ಲಿಸ್ದೆ. ನಾನು ಸಾಮಾನ್ಯ ಬಡವ. ಪಂಥಕ್ಕೆ ಬಿದ್ದಾಗ ನಾನು ಯಾರಿಗೂ ಹೆದರಲಿಲ್ಲ. ಇದು ನನ್ನ ಗುಣ ಇದೆ. ಇವತ್ತು ಅಷ್ಟೇನೆ, ಅವತ್ತು ನನ್ನ ಬಾಲ್ಯಾವಸ್ಥೆಯೂ ಅಷ್ಟೇ. ಅದರಿಂದ ದೈವದ ಪ್ರೇರಣೆ ಇರುತ್ತೆ. ಅದರಿಂದ ಮುಂದಕ್ಕೆ ಅಸೆಂಬ್ಲಿಗೆ ನಿಲ್ಲಬೇಕಾ ಬಂತು. ಇಲ್ಲೇನು ಇವತ್ತು ಸ್ವಾಮಿ ಬಗ್ಗೆ ವರ್ಣನೆ ಮಾಡಿದ್ರೆ, ನಮ್ಮ ತಂದೆ ಪ್ರತಿ ಶ್ರಾವಣ ಶನಿವಾರದಲ್ಲಿ ಹೆಗಲ ಮೇಲೆ ಕೂರಿಸ್ಕೊಂಡು ಹೋಗೋರು. ಒಂದೊಂದ್ಸರಿ 4 ಶನಿವಾರ ಬರೋದು, 3 ಶನಿವಾರ, 5 ಶನಿವಾರನೂ ಬರೋದಿತ್ತು. ಪ್ರತಿ ಶ್ರಾವಣ ಶನಿವಾರ ತಪ್ಪದೆ ನನ್ನನ್ನು ಬೆಟ್ಟಕ್ಕೆ, ಮಾವಿನಕೆರೆ ರಂಗನಾಥನ ಬೆಟ್ಟಕ್ಕೆ ಕರ್ಕೊಂಡು ಹೋಗೋರು.
ಇದೇ ಸಂದರ್ಭದಲ್ಲಿ ಮಾತನಾಡಿದ ತುಮಕೂರು ಗ್ರಾಮಾಂತರ ಕ್ಷೇತ್ರದ ಶಾಸಕ ಡಿಸಿ ಗೌರಿಶಂಕರ್, ಇಂದು ತುಮಕೂರು ಗ್ರಾಮಾಂತರ ಕ್ಷೇತ್ರದ ನಿಡವಳಲು ಗ್ರಾಮ ಪಂಚಾಯಿತಿಯ ಹೊನ್ನೇನಹಳ್ಳಿ ಗ್ರಾಮದ ಜನರಿಗೆ ಸುದಿನ ಎಂದು ಹೇಳಿದರೆ ತಪ್ಪಾಗುವುದಿಲ್ಲ ಎಂದರು.
ತಾಲೂಕಿನ ಜನರಿಗೆ, ವಿಶೇಷವಾಗಿ ಈ ಗ್ರಾಮದ ನಮ್ಮ ನಿಡವಳು ಗ್ರಾಮ ಪಂಚಾಯತಿಯ ಹೊನ್ನೇನಹಳ್ಳಿ ಗ್ರಾಮದವರಿಗೆಲ್ಲ ಒಂದ್ ಕಡೆ ಸುದಿನ, ಯುಗಾದಿ ಹಬ್ಬ ಅಂದ್ರೆ ತಪ್ಪಾಗೋದಿಲ್ಲ ಇವತ್ತು ನನ್ನ ಅಭಿಪ್ರಾಯದಲ್ಲಿ.
ಗ್ರಾಮಾಂತರ ಶಾಸಕ ಹೊನ್ನೇನಹಳ್ಳಿ ಗ್ರಾಮಸ್ಥರಿಗೆ ಬಹುದಿನಗಳ ಕನಸು ದೇವೇಗೌಡರನ್ನು ತಮ್ಮ ಗ್ರಾಮಕ್ಕೆ ಕರೆಸಬೇಕು, ಅದು ಇಂದು ಈಡೇರಿದೆ. ಈ ಸಮಾರಂಭಕ್ಕೆ ನೀವೆಲ್ಲರೂ ಕೂಡ ಸಾಕ್ಷಿಯಾಗಿದ್ದೀರಿ ಎಂದರು.
ಯಾಕಂದ್ರೆ ಬಹಳ ವರ್ಷಗಳಿಂದ ದೊಡ್ಡ ಕನಸಿತ್ತು ಈ ಗ್ರಾಮದ ಗ್ರಾಮಸ್ಥರಿಗೆ. ಪ್ರತಿಯೊಬ್ಬರು ಕೂಡ ಒಂದು ಕನಸೇನು ಅಂದ್ರೆ, ಒಂದು ಬಾರಿ ಆದ್ರೂ ನಮ್ಮ ದೇವೇಗೌಡ ಅಪ್ಪಾಜಿಯವ್ರನ್ನ ಊರಿಗೆ ಕಳ್ಸ್ಕೊಡ್ಬೇಕು ಅನ್ನೋಂಥ ದೊಡ್ಡ ಕನಸೇನಿತ್ತು ನಿಮ್ಗೆ, ಇವತ್ತು ಈಡೇರುವಂತ ಕೆಲಸ ಆಗಿರುವಂತದ್ದಕ್ಕೆ ಅದಕ್ಕೆ ಸಾಕ್ಷಿ ಮತ್ತೆ ಆಶೀರ್ವಾದ ಅಂದ್ರೆ ನೀವೆಲ್ಲರೂ ಕೂಡ ತನು ಮನ ಧನ ಅರ್ಪಿಸ್ಬಿಟ್ಟು
ಸುಮಾರು 2 ಕೋಟಿಗಿಂತ ಹೆಚ್ಚಿನ ಹಣವನ್ನ ಗ್ರಾಮಸ್ಥರು ಸೇರಿ ಹಣವನ್ನ ಸಂಗ್ರಹಿಸಿ ಭವ್ಯವಾದ ಲಕ್ಷ್ಮೀ ರಂಗನಾಥ ಸ್ವಾಮಿ ದೇವಾಲಯ ಮಾಡಿದ್ದೀರಾ. ಈ ಕಾರ್ಯಕ್ರಮಕ್ಕೆ ದೇವೇಗೌಡ ಅವರನ್ನ ಕರೆಸಬೇಕು ಎಂಬ ಕನಸು ಈಡೇರಿದೆ. ಶ್ರೀ ನಂಜಾವಧೂತ ಸ್ವಾಮೀಜಿಗಳು ಅವರ ಸಮ್ಮುಖದಲ್ಲಿ ಕಾರ್ಯಕ್ರಮ ನಡೆದಿದೆ ಎಂದರು.
ಬೃಹತ್ ಸುಮಾರು 2 ಕೋಟಿಗೂ ಹೆಚ್ಚು ದುಡ್ಡಿದೆ ಇವತ್ತು ನೀವು ಊರು ಗ್ರಾಮಸ್ಥರು ಭಕ್ತಾದಿಗಳು ಎಲ್ಲರೂ ಕೂಡ ಇವತ್ತು ಆ ಹಣವನ್ನು ಸಂಗ್ರಹಿಸಿ.
ಶ್ರೀ ಲಕ್ಷ್ಮೀ ರಂಗನಾಥ ಸ್ವಾಮಿ ಟ್ರಸ್ಟಿನ ಅಧ್ಯಕ್ಷರಾದ ಕಾಂತರಾಜುರವರು ಮಾತನಾಡಿ, ಈ ಒಂದು ಭವ್ಯವಾದ ದೇವಾಲಯವನ್ನ ನಿರ್ಮಾಣ ಮಾಡಲು ಹೊನ್ನೇನಹಳ್ಳಿ ಗ್ರಾಮಸ್ಥರು, ಅಕ್ಕಪಕ್ಕದ ಗ್ರಾಮಸ್ಥರು, ಬೆಂಗಳೂರಿನ ದಾನಿಗಳು ಸೇರಿದಂತೆ ಹಲವಾರು ಜನರು ತಮ್ಮ ತನು ಮನ ಧನವನ್ನ ಅರ್ಪಿಸಿದ್ದಾರೆ. ಅವರೆಲ್ಲರಿಗೂ ಹೊನ್ನೇನಹಳ್ಳಿ ಗ್ರಾಮಸ್ಥರ ಪರವಾಗಿ ಧನ್ಯವಾದಗಳನ್ನ ಹೇಳಲು ಬಯಸುತ್ತೇನೆ ಎಂದರು.
ಊರಿನ ಗ್ರಾಮಸ್ಥರು ಹಾಗೂ ಅಕ್ಕಪಕ್ಕದ ಗ್ರಾಮಸ್ಥರು, ಬೆಂಗಳೂರಿನ ಎಲ್ಲ ಸೇವಾಕ್ತರು, ಭಕ್ತಾದಿಗಳು ಎಲ್ಲ ಸೇರಿ ದೇವಸ್ಥಾನವನ್ನು ಜೀರ್ಣೋದ್ಧಾರ ಕಾರ್ಯವನ್ನು ಮಾಡಿದ್ದೀವಿ. ಎಲ್ಲ ಭಕ್ತಾದಿಗಳಿಗೂ ನಮ್ಮ ಊರಿನ ಪರವಾಗಿ ಧನ್ಯವಾದಗಳನ್ನು ಹೇಳ್ತೇನೆ.
ಕಾಂತರಾಜು ಟ್ರಸ್ಟಿನ ಅಧ್ಯಕ್ಷರು 5 ದಿನಗಳ ಕಾರ್ಯಕ್ರಮಗಳನ್ನು ಊರಿನ ಗ್ರಾಮಸ್ಥರು ಸೇರಿದಂತೆ ಯುವಕರು, ಮುಖಂಡರು ಯಶಸ್ವಿಯಾಗಿ ನಡೆಸಿಕೊಂಡು ಬಂದಿದ್ದಾರೆ. ಈ ಕಾರ್ಯಕ್ರಮಕ್ಕೆ ಮಾಜಿ ಪ್ರಧಾನಿಗಳು ಆಗಮಿಸಿರುವುದು ನಮಗೆಲ್ಲರಿಗೂ ಸಂತೋಷವನ್ನ ತಂದಿದೆ ಎಂದು ಹೇಳಿದ್ರು. ಈ ಕಾರ್ಯಕ್ರಮದಲ್ಲಿ ನಂಜಾವಧೂತ ಸ್ವಾಮಿಗಳು, ಗುಬ್ಬಿ ಶಾಸಕರಾದ ಎಸ್ಆರ್ ಶ್ರೀನಿವಾಸ್, ರವೀಶ್ ಜಾಂಗೀರ್, ಮಹಾನಗರ ಪಾಲಿಕೆ ಸದಸ್ಯರಾದ TK Narasimhamurthy, A Srinivas, Dharanendra Kumar, Manu Srinivas, Agnivamsha Kshatriya youth force ರಾಜ್ಯಾಧ್ಯಕ್ಷ ಮಾರುತಿ ಸೇರಿದಂತೆ ಮತ್ತಿತರರು ಹಾಜರಿದ್ದರು.
ಎಲ್ಲ ನಮ್ಮ ಶ್ರೀ ಲಕ್ಷ್ಮೀ ರಂಗನಾಥ ಸ್ವಾಮಿ ದೇವಾಲಯ ಸಮಿತಿ ವತಿಯಿಂದ ಇವತ್ತು ಕಾರ್ಯಕ್ರಮ ತುಂಬ ಅದ್ಭುತವಾಗಿ ನಡೀತು. ಮಾಜಿ ಪ್ರಧಾನಮಂತ್ರಿಗಳಾದ ದೇವೇಗೌಡರು ಬಂದಿದ್ದರು ಹಾಗೂ ನಮ್ಮ ಮಠದ ನಂಜಾವಧೂತ ಸ್ವಾಮೀಜಿಗಳು ಬಂದಿದ್ದರು ಮತ್ತು ತುಂಬ ಎಲ್ಲ ಗಣ್ಯ ವ್ಯಕ್ತಿಗಳು ಬಂದಿದ್ದರು, ಮಾಜಿ MLAಗಳೆಲ್ಲ ಬಂದಿದ್ದರು. ಈ ಕಾರ್ಯಕ್ರಮ ತುಂಬ ಅದ್ಭುತವಾಗಿ ನಡೀತು. ಈ ನಮ್ಮ ಹುಡುಗರ ಸಂಘ ಸಮಿತಿ ಏನಿದೆ ಎಲ್ಲ ತುಂಬ ಚೆನ್ನಾಗಿ ಸಹಕರಿಸಿ ಎಲ್ಲರೂ ಚೆನ್ನಾಗಿ ಎಲ್ಲ ಅಭಿನಂದಿಸಿ ಎಲ್ಲ ಭಕ್ತಾದಿಗಳನ್ನು ಒಂದೇ ರೀತಿ ನೋಡಿ ಎಲ್ಲರನ್ನೂ ತುಂಬ ಹೃದಯದಿಂದ ಬೀಳ್ಕೊಡುಗೆ ಕೊಟ್ಟಿದ್ದಾರೆ.
ರಂಗನಾಥ ಸ್ವಾಮಿ ದೇವಸ್ಥಾನ ನಮ್ಮ ಹೊನ್ನೇನಹಳ್ಳಿ ಗ್ರಾಮದಲ್ಲಿರ್ತಕ್ಕಂಥ ನಮ್ಮೆಲ್ಲರಿಗೆ ಹೆಮ್ಮೆ. ನಮ್ಮ ದೇವಸ್ಥಾನದ ಇತಿಹಾಸವನ್ನು, ಪೌರಾಣಿಕ ಇತಿಹಾಸ ಅಥವಾ ನೈಜ ಇತಿಹಾಸ ಹೇಳಬೇಕಂತಂದರೆ ಒಂದು ಸಣ್ಣ ಕತೆ ಮುಖಾಂತರ ಶುರುವಾಗುತ್ತೆ. ಏನಪ್ಪ ಅಂತಂದರೆ, ಈ ಭಾಗದಲ್ಲಿ ಗೊಲ್ಲರು ಇಲ್ಲಿ ಬಂದಂಥ ಸಂದರ್ಭದಲ್ಲಿ, ಗೊಲ್ಲ ಜನಾಂಗ ಇಲ್ಲಿ ಬಂದಂಥ ಸಂದರ್ಭದಲ್ಲಿ ಅಡುಗೆ ಮಾಡಲಿಕ್ಕೆ ಮೂರು ಗುಪ್ಪೆಯನ್ನು ಇಟ್ಕೊಳ್ಳಿಕ್ಕೆ ಅಂತೇಳಿ ನಮ್ಮ ಇಲ್ಲಿರ್ತಕ್ಕಂಥ ಉದ್ಭವ ಮೂರ್ತಿಯನ್ನು ಏನು ಮಾಡ್ತಾರೆ, ಒಂದು ಗುಪ್ಪೆಯಾಗಿ ಇನ್ನೆರಡು ಪಕ್ಕದಲ್ಲಿ ಕಲ್ಲುಗಳನ್ನ ಇಟ್ಕೊಂಡು ಒಲೆಯನ್ನಾಗಿ ಮಾಡ್ಕೋತಾರೆ. ಅವಾಗ ಆ ಒಂದು ಏನೋ ಮಾಡಿದಂಥ ಅಡುಗೆ ರಕ್ತವಾಗುತ್ತೆ. ಸೊ ಅವಾಗ ಏನವ್ರಿಗೆ ನೋಡ್ಕೊತಾರೆ, ಸೊ ಅಲ್ಲಿ ಏನೋ ಒಂದು ಶಕ್ತಿ ಇದೆ ಅಂತೇಳಿ ತಿಳ್ಕೊಬರ್ತಾರೆ. ಅಲ್ಲಿ ಒಂದು ದೇವಸ್ಥಾನವನ್ನು ನಿರ್ಮಾಣ ಮಾಡ್ತಾರೆ ಅಂತ ಹೇಳಿ ನಮ್ಮ ಪೂರ್ವಜರು ಹೇಳ್ಕೊಂಬರ್ತಾರೆ. ಆದರೆ ನನಗೆ ಒಂದು ಗೊತ್ತಿರೋ ಮಾಹಿತಿ ಪ್ರಕಾರ ಏನಪ್ಪ ಅಂತಂದರೆ, ಸುಮಾರು 3 ತಲೆಗಳು ನನ್ನ ಅಪ್ಪ, ನನ್ನ ತಾತ ಹಾಗೂ ಅವರ ತಾತರಿಗೂ ಕೂಡ ಗೊತ್ತಿಲ್ವಂತೆ. ಈ ದೇವಸ್ಥಾನದ ಇತಿಹಾಸ ಬಗ್ಗೆ ಕೇಳಿದ್ರೆ ಗೊತ್ತಿಲ್ಲ ಅಂತಾರೆ. ಸೊ ಹಾಗಾಗಿ ನಾವು ಈ ದೇವಸ್ಥಾನದ ಇತಿಹಾಸವನ್ನು ಸುಮಾರು 600 ವರ್ಷಕ್ಕೆ ಹಿಂದಕ್ಕೆ ತೊಗೊಂಡೋಗ್ತೀವಿ. ಸೊ ಅದೇ ರೀತಿಯಾಗಿ ಭಾಳಷ್ಟು ಸುಮಾರು 1999ನೇ ಇಸ್ವಿನಲ್ಲಿ ನಾನು ಅವಾಗ ಚಿಕ್ಕ ಹುಡುಗ ಆಗಿದ್ದಾಗ ಜೀರ್ಣೋದ್ಧಾರ ಆಗಿದ್ದು.